ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ದಾರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಪವರ್ ಶೇರಿಂಗ್ ಫೈಟ್ ಗದ್ದಲದ ಮಧ್ಯೆ ಮಲ್ಲಿಕಾರ್ಜುನ ಖರ್ಗೆ ಅವರ ಬಾಯಿಂದ ಬಂದಿರುವಂತಹ ಮಾತಿದು ಮುಖ್ಯಮಂತ್ರಿ ಪಟ್ಟ ಕೈತಪ್ಪಿದ ಬಗ್ಗೆ ನೋವನ್ನು ತೋಡ್ಕೊಂಡಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸಿಎಂ ಕುರ್ಚಿ ಕೈ ಬಿಟ್ಟಿದ್ದಕ್ಕೆ ಪರೋಕ್ಷವಾಗಿ ಅಂದ್ರೆ ಕೈ ತಪ್ಪಿ ಹೋಗಿದ್ದಕ್ಕೆ ಪರೋಕ್ಷವಾಗಿ ಅದನ್ನು ಹೇಳ್ಕೊಂಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಿಎಂ ಆಗೋದು ಕೈ ತಪ್ಪು ಅಂತ ಪರೋಕ್ಷವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ತಮ್ಮ ಮನದಾಳದ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಭರ್ಜರಿಯಾಗಿ ಕಾಂಗ್ರೆಸ್ ಪಕ್ಷ ಗೆದ್ದು ಅಧಿಕಾರಕ್ಕೆ ಬಂದಿತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಬದಲಾಗಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಯಾಗ್ತಾರೆ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೆ ವಿರೋಧ ಪಕ್ಷದ ನಾಯಕನಾಗಿ ಹೋರಾಟ ಮಾಡಿದ್ದೆ ಪಕ್ಷ ಅಧಿಕಾರಕ್ಕೆ ತರಲು ಪ್ರಯತ್ನಿಸಿದೆ ಆದರೆ ಸಿ ಎಂ ಆಗಿದ್ದು ಮಾತ್ರ ಎಸ್ ಎಂ ಕೃಷ್ಣ ನಾನು ಸಲ್ಲಿಸಿದ ಸೇವೆ ಎಲ್ಲ ನೀರಲ್ಲಿ ಹೋಯಿತು ಅಂತ ಮಲ್ಲಿಕಾರ್ಜುನ ಖರ್ಗೆಯವರು ಹೇಳಿಕೊಂಡಿದ್ದಾರೆ ಸೊ ಮಲ್ಲಿಕಾರ್ಜುನ ಖರ್ಗೆಯವರಿಗೆ ಎಲ್ಲ ರೀತಿಯಾದಂಥ ಒಂದು ಜವಾಬ್ದಾರಿಗಳು ಹುದ್ದೆಗಳು ಸಹ ಒಲಿದು ಬಂದಿದೆ ಆದರೆ ಮುಖ್ಯಮಂತ್ರಿ ಮಾತ್ರ ಅವ್ರಿಗೆ ಆಗಲಿಕ್ಕೆ ಸಾಧ್ಯ ಆಗಿಲ್ವಲ್ಲ ಅನ್ನುವ ಒಂದು ಕೊರಗು ಸಹಜವಾಗಿ ಅವರ ಅಭಿಮಾನಿಗಳಲ್ಲಿ ಹಿತೈಷಿಗಳಲ್ಲಿ ಮತ್ತು ಅವ್ರಿಗೂ ಸಹ ಇದೆ ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನು ಅವರು ನಿರ್ವಹಿಸಿದ್ದಾರೆ ನಿರ್ವಹಿಸಿದ್ದಾರೆ ಆದರೆ ಮುಖ್ಯಮಂತ್ರಿ ಆಗಲಿಕ್ಕೆ ಅಂದರೆ ಎಲ್ಲ ಅವಕಾಶಗಳಿತ್ತು ಇನ್ನೇನು ಅವ್ರು ಕೂತ್ಕೊಂಡು ಸೈನ್ ಮಾಡೋದು ಒಂದೇ ಬಾಕಿ ಇತ್ತು ಮುಖ್ಯಮಂತ್ರಿಯ ಸೀಟ್ ಮೇಲೆ ಕೂತ್ಕೊಂಡು ಆದರೆ ಅದು ಹೇಗೆ ಕೈತಪ್ಪಿ ಹೋಯಿತು ಅನ್ನೋದನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ನೆನೆಸ್ಕೊಂಡಿದ್ದಾರೆ ಎಸ್ ಎಂ ಕೃಷ್ಣ ಅವರ ಹೆಸರನ್ನು ತಗೊಳ್ಳೋದ್ರ ಮೂಲಕ ಅವರು ಅದನ್ನ ಸ್ಮರಿಸ್ಕೊಂಡಿದ್ದಾರೆ సెకే ఎలా ప్రయత్నం ఎస్ ఎం కృష్ణు సేరే మున్షేసి ఇది నమ్మ సేవ స్వామిజీ సేవ ఎలా నేను వర్ష నా దుడు ఐదు వర్షదు నాలుగు తిండి నిమిషం చదు స కష్టం పడే దుడి బట్ నమ్మ యావదే ఒక్క మనసు దురాశ ఇక నడి దురాపి లీడర్ ఆగి సర్కార ఎలా ప్రయత్నం బు సెన్ ఎస్ ఎన్ కృష్ణ ముఖ్యమంత్రి సేరే ಒಂದು ನಾಲ್ಕು ಮೇಲೆ ಮುಂಚೆ ಸಿಕ್ಕಿದೆ ಇಲ್ಲಿ ನಮ್ಮ ಸೇವೆ ಎಲ್ಲ ಸ್ವಾಮೀಜಿ ನಮ್ಮ ಸೇವೆ ಎಲ್ಲ ನೀನ ಒಂದು ವರ್ಷ ನಾವು ನುಡ್ದೇವೆ ಐದು ವರ್ಷ ನುಡ್ದೇವೆ ನಾಲ್ಕು ತಿಂಗಳ ಒಂದು ನಿಮಿಷ ನೀವೇ ಸಿಕ್ತಲ್ಲ ಅನ್ಸುತ್ತೆ ಹಾಗೆ ಅದೇ ಕಥೆ ಯುದ್ಧ ಎಲ್ಲರೂ

ಸಿ ಎಂ ಪಿ ಲೀಡರ್ ಆಗಿ ಎಲ್ಲ ಪ್ರಯತ್ನ ಮಾಡದೆ ಬಂತು ಸರ್ಕಾರ ಬಂದ ಕೂಡಲೇ ನಮ್ಮ ಎಸ್ ಕೃಷ್ಣ ಅವರು ಮುಖ್ಯಮಂತ್ರಿಗಳಾದರು ಅವರು ಅವ್ರು ಬಂದು ನಮ್ಗೆ ಸೇರಿದ್ದು